ಭಾರತದ ಅತ್ಯಂತ ದುಬಾರಿ ರೈಲು ಇದು. ಏಷ್ಯಾದ ಅತ್ಯಂತ ದುಬಾರಿ ಐಷಾರಾಮಿ ರೈಲು ಭಾರತದಲ್ಲಿದೆ ಎಂಬ ಖ್ಯಾತಿ. Mini bar, A C, WiFi, live T V, D V D player ಎಲ್ಲಾ ಸೌಲಭ್ಯ ಇಲ್ಲಿ ಲಭ್ಯ. ಆರಾಮದಾಯಕ ಮತ್ತು ಬಜೆಟ್ ಫ್ರೆಂಡ್ಲಿ ಎಂದು ಹೆಚ್ಚಿನ ಭಾರತೀಯರು ಪ್ರಯಾಣಕ್ಕಾಗಿ ರೈಲನ್ನೇ ಅವಲಂಬಿಸಿದ್ದಾರೆ. ನಿಮ್ಗೆ ಗೊತ್ತಾ, ಬಜೆಟ್ ಫ್ರೆಂಡ್ಲಿ ಮಾತ್ರವಲ್ಲದೆ ಭಾರತದಲ್ಲಿ ಐಷಾರಾಮಿ ರೈಲು ಸೇವೆಯೂ ಇದೆ. ಈ ಟ್ರೈನ್ ಏಷ್ಯಾದಲ್ಲೇ ಅತ್ಯಂತ ದುಬಾರಿ ಹಾಗೂ ಐಷಾರಾಮಿ ಟ್ರೈನ್ ಎಂಬ ಖ್ಯಾತಿಯನ್ನ ಪಡೆದಿದ್ದು, ಈ ರೈಲಿನಲ್ಲಿ ಪ್ರಯಾಣಿಸುವ ಮೂಲಕ ನೀವು ರಾಯಲ್ ಅನುಭವವನ್ನ ಪಡೆಯಬಹುದಾಗಿದೆ. ಹಾಗಿದ್ರೆ ಈ ಟ್ರೈನ್ ದರ ಎಷ್ಟು ಅನ್ನೋದನ್ನ ನೋಡೋಣ ಬನ್ನಿ. Maharaja Express ಭಾರತದಲ್ಲಿ ಮಾತ್ರವಲ್ಲದೆ ಏಷ್ಯಾದಲ್ಲೇ ಅತ್ಯಂತ ದುಬಾರಿ ಐಷಾರಾಮಿ ರೈಲು ಎಂಬ ಖ್ಯಾತಿ ಪಡೆದಿದೆ. ಈ ರೈಲು ಸೇವೆಯನ್ನ ಎರಡು ಸಾವಿರದ ಹತ್ತರಲ್ಲಿ ಪ್ರಾರಂಭಿಸಲಾಯಿತು. ಇದರಲ್ಲಿ ಪ್ರಯಾಣಿಕರಿಗೆ ಫೈವ್ ಸ್ಟಾರ್ ಸೇವೆಯನ್ನ ನೀಡಲಾಗುತ್ತೆ. ಮಹಾರಾಜ ರೈಲಿನ ಅಧಿಕೃತ ವೆಬ್ಸೈಟ್ ಪ್ರಕಾರ ಈ ರೈಲಿನ ಪ್ರತಿಯೊಂದು ಕೋಚ್ಗೆ ದೊಡ್ಡ ಕಿಟಕಿಗಳು, complimentary mini bar, A C, WiFi, live T V, D V D player ಸೇರಿದಂತೆ ಹಲವು ಐಷಾರಾಮಿ ಸೌಲಭ್ಯಗಳನ್ನು ಒದಗಿಸಲಾಗಿದೆ. Maharaja Express the heritage of India, the treasures of India, the Indian panorama ಮತ್ತು the Indian Splendour ಹೆಸರಿನ ನಾಲ್ಕು ವಿಭಿನ್ನ ಪ್ರವಾಸಗಳನ್ನು ಒದಗಿಸುತ್ತೆ. ಈ ಟ್ರೈನ್ ಟಿಕೆಟ್ ದರ ಐದು ಲಕ್ಷದಿಂದ ಇಪ್ಪತ್ತು ಲಕ್ಷ ರೂಪಾಯಿವರೆಗೆ ಇದೆ. Maharaja Express ಭಾರತದ ಐಷಾರಾಮಿ ಮತ್ತು ದುಬಾರಿ ರೈಲುಗಳಲ್ಲಿ ಒಂದಾಗಿದೆ. ಈ ರೈಲಿನಲ್ಲಿ ಕೇವಲ ಎಂಬತ್ತೆಂಟು ಪ್ರಯಾಣಿಕರು ಮಾತ್ರ ಹನ್ನೆರಡು ಕೋಚ್ಗಳಲ್ಲಿ ಒಟ್ಟಿಗೆ ಕುಳಿತುಕೊಳ್ಳಬಹುದು. ಈ ರೈಲು ದೆಹಲಿಯಿಂದ ರಾಜಸ್ಥಾನಕ್ಕೆ ವಿವಿಧ ಸ್ಥಳಗಳ ಮೂಲಕ ಹಾದು ಹೋಗುತ್ತೆ. ಇದು ಐಷಾರಾಮಿ ಸೌಲಭ್ಯಗಳನ್ನು ಹೊಂದಿದ್ದು, ಈ ರೈಲು ಪ್ರಯಾಣಿಕರನ್ನ ತಾಜ್ ಮಹಲ್, ಖಜುರಾಹೋ ದೇವಸ್ಥಾನ, ರಣತಂಬೋರ್ ಮತ್ತು ವಾರಣಾಸಿಯ ಸ್ನಾನಘಟ್ಟಗಳಿಗೆ ತನ್ನ ಎಂಟು ದಿನದ ಪ್ರಯಾಣದಲ್ಲಿ ದೇಶದ ಅನೇಕ ವಿಶೇಷ ಸ್ಥಳಗಳಿಗೆ ಕರೆದೊಯ್ಯುತ್ತೆ. ಈ ಟ್ರೈನ್ನ ಅಗ್ಗದ ಡಿಲಕ್ಸ್ ಕ್ಯಾಬಿನ್ನ ದರವು ಅರವತ್ತೈದು ಸಾವಿರದ ಆರುನೂರ ತೊಂಬತ್ನಾಲ್ಕರಿಂದ ಪ್ರಾರಂಭವಾಗುತ್ತೆ. ಪ್ರೆಸಿಡೆನ್ಷಿಯಲ್ ಸೂಟ್ನ ಅತ್ಯಂತ ದುಬಾರಿ ಟಿಕೆಟ್ ಹತ್ತೊಂಬತ್ತು ಲಕ್ಷ ರೂಪಾಯಿ. ಒಟ್ಟಾರೆ ಈ ರೈಲಿನ ಟಿಕೆಟ್ ದರ ಐದು ಲಕ್ಷದಿಂದ ಆರಂಭವಾಗಿ ಇಪ್ಪತ್ತು ಲಕ್ಷದವರೆಗೂ ಇದೆ. ಏಷ್ಯಾದ ಅತ್ಯಂತ ದುಬಾರಿ ರೈಲನ್ನ ಐಆರ್ಸಿಟಿಸಿ ಅಂದ್ರೆ ಇಂಡಿಯನ್ ರೈಲ್ವೆ ಕ್ಯಾಟರಿಂಗ್ ಮತ್ತು ಟೂರಿಸಂ ಕಾರ್ಪೊರೇಷನ್ ನಿರ್ವಹಿಸುತ್ತೆ. ಇದರ ಸೌಲಭ್ಯಗಳ ಬಗ್ಗೆ ಮಾತನಾಡೋದಾದ್ರೆ, ಈ ರೈಲಿನ ಪ್ರೆಸಿಡೆನ್ಷಿಯಲ್ ಸೂಟ್ ಊಟದ ಸ್ಥಳ, ಸ್ನಾನಗೃಹ ಮತ್ತು ಎರಡು ಮಾಸ್ಟರ್ ಬೆಡ್ರೂಮ್ಗಳನ್ನು ಹೊಂದಿದೆ. ಅಲ್ಲದೆ ಈ ರೈಲಿನ ಪ್ರತಿಯೊಂದು ಕೋಚ್ನಲ್ಲಿಯೂ mini bar, live T V, A C, ದೊಡ್ಡ ಕಿಟಕಿಗಳಿವೆ ಹಾಗೂ ಇನ್ನೂ ಹಲವು ಐಷಾರಾಮಿ ಸೌಲಭ್ಯಗಳು ಲಭ್ಯವಿದೆ. ಒಟ್ಟಾರೆ ಈ ರೈಲಿನಲ್ಲಿ ಪ್ರಯಾಣಿಸುವವರಿಗೆ ರಾಜಾತಿಥ್ಯ ನೀಡಲಾಗ್ತಾ ಇದೆ.